Audio Jungle.
ದಕ್ಷತೆ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಶಶಿಕಾಂತ್ ತೇರ್ದಾಳ್. ಜಮಖಂಡಿ ನಗರದ ಖಾಸಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಅಬಕಾರಿ ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್.ಬಿ. ತಿಮ್ಮಾಪುರ್, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದು ಹಾಗೂ ಬೆಳಗಾವಿ ಜಿಲ್ಲಾ ಚಳಿಗಾಲ ಅಧಿವೇಶನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಸಿ.ಟಿ. ರವಿ ಅವರು ಮಾತನಾಡಿದ ಬಗ್ಗೆ ಸಚಿವ ಆರ್.ಬಿ. ತಿಮ್ಮಾಪುರ್ ಅವರು ಮಾಧ್ಯಮದವರಿಗೆ ಹೇಳಿದ್ದೇನು ಕೇಳೋಣ ಬನ್ನಿ.
ಅವರು ಮಾತಾಡಿದ ತಪ್ಪು ಮಾತಾಡ. ಹಿಂದೂ ಸಂಸ್ಕೃತಿಯಲ್ಲಿ ಹೆಣ್ಮಕ್ಳಿಗೆ ತಂದಾದ ಗೌರವ ಕೊಡ್ತಕ್ಕಂಥದ್ದು ನಮ್ಮಲ್ಲಿದೆ. ಆ ಸಂಸ್ಕಾರ ಸಂಸ್ಕೃತಿ ನಮ್ಮಲ್ಲಿದೆ. ಅದನ್ನು ಮೀರಿ ಒಂದು ಹೆಣ್ಣು ಮಗುವಿಗೆ ಅವಮರ್ಯಾದೆ ಮಾಡ್ತಕ್ಕಂಥದ್ದು ತಪ್ಪು.
ಇವಾಗ
ಅಮಿತ್ ಶಹಾಗೆ ಅಧಿಕಾರ ಹಾಗೂ ಹಣದ ಅಹಂ ಬಂದಿದೆ. ಯಾರು ಈ ನಾಡನ್ನು ಕಟ್ಟಿದ್ರು, ಯಾರು ಕೆಳವರ್ಗದವರಿಗೆ ಹೆಣ್ಮಕ್ಕಳಿಗೆ ಗೌರವ ಕೊಡುವ ರೀತಿಯಲ್ಲಿ ಸಂವಿಧಾನ ಬರೆದಿದ್ರು, ವಿಶ್ವಕ್ಕೆ ಮಾದರಿಯಾದಂಥ ಸಂವಿಧಾನ ಬರೆದಂಥ ಅಂಬೇಡ್ಕರ್ ಅವರು ತನ್ನ ಜೀವನವನ್ನೇ ಪರರಿಗಾಗಿ ತನ್ನ ಜೀವ ಕಳೆದುಕೊಂಡಂಥ, ಸ್ವಾರ್ಥಕ್ಕಾಗಿ ಅವರು ಬದುಕಿರಲಿಲ್ಲ. ಅಂತ ಮಹಾನ್ ವ್ಯಕ್ತಿಯ ಬಗ್ಗೆ ಅವಹೇಳನತಕ್ಕಂಥ ಮಾತುಗಳನ್ನು ಮಾಡಿದಂಥ ಅಮಿತ್ ಶಹಾಗೆ ಜನ ಏನು ಅಹಂ ಇದೆ, ಅಹಂ ಇಳಿಸ್.
ಸರ್, ನಾಳೆ ನಡೆಯುವ ಕಾಂಗ್ರೆಸ್ ಮಾಜಿ ಶಾಸಕರು ಆನಂದ್ ನ್ಯಾಮಗೌಡ ಅವರು ಪ್ರತಿಭಟನೆ, ಬೃಹತ್ ಪ್ರತಿಭಟನೆ, ತಾವು ಪಾಲ್ಗೊಳ್ತೀರಾ ಏನು?
ಏನು?
ಜಮಖಂಡಿ ಒಳಗೆ ತಾವು ಏನು ಭಾಗವಹಿಸ್ತೀರಾ ಏನು?
ನೋಡೋಣ, ಕರೆದ್ರೆ ಬಂದಿರ್ತೀನಿ ಅಥವಾ ನನಗೆ ಗೊತ್ತಾದ್ರೂ ಬರ್ತೀನಿ.